ರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಶಾಳ ತೂಳ ಹೌದು ಮಾವಾ ಅಂದರ ನೆತ್ತ ಹೊಡಿತನ ಸೀಳ ಕುಣಿತಾಳೋ ಗುಣಿತಾಳ ನೆಲ್ಲ ಕಾಲ ತಾಳ ಜಿಗ್ಗಿತಾಳೋ ಜಿಗಿತಾಳ ಜಿಂಕಿ ಜಿಗ್ಗದಂಗ ಜಿಗ್ಗಿತಾಳ ಬಾಳು ಬೆಳಗುದಿ ನೀವು ಸ್ಟಾರು ಸೋನೈಸ ನೀ ನೈ ಸಣಿ ಸೋ ನೈ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ್ ಕತ್ರಿಕೊಪ್ಪ ಅಂತ ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು ಬಾಳು ಬೆಳಗುಂದಿ ಏನು ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ದವ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗ್ಲಿ ಬರೆಯೋದಾಗ್ಲಿ ನಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತ ಹೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದೇ ಚಾನಲ್ ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಲಕ್ಷ ಹಾರಿ ಯು ಮೀನ್ ಒನ್ ಪಾಯಿಂಟ್ ಒನ್ ಮಿಲಿಯನ್ ಹಾರಿ ಓಕೆ ಓಕೆ ಪಿ ಸರ್ ಆಲ್ರೆಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಮ ಚಾನಲ್ಲು ಸರ್ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಸರ್ ಈ ಬಾಳು ಬೆಳಗುಂದಿ ಸರ್ ಆ ಯೂಟ್ಯೂಬ್ ಚಾನಲ್ ಏನು ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೆದು ಹಾಡೋದಷ್ಟೇ ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ ಹೌದಾ ಹಾಡು ಅಂದ್ರ ಹಾಡ್ತೇನ್ರಿ ಅಣ್ಣ ಹಾಡೋಣ ಕೇಳೋಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಈ ಕನ್ನಡದಲ್ಲಿ ಅಣು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು ಬಾರಿ ಟೆಂಡಲವಳೆ ನಮ್ಮ ಅಕ್ಕ ಭಾರಿ ಟಂಡಲೋಳೆ ಬಾರಿ ಟಂಡಲೋಳೆ ನಮ್ಮ ಅಕ್ಕ ಭಾರಿ ಟಂಡಲೋಳೆ ಬಳಬಳ ಅಂತ ಒಳಿತಳ ತಳ ಹಾಕದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವರೆ ಬರಲಿ ಮರೆಯೋದೆಲ್ಲ ಸಂಸ್ಕಾರ பாரி டிரெண்ட் நம்ம அக்கா பாரி ட்ரெண்ட் பாரி ட்ரெண்ட் நம் அக்கா பாரி ட்ரெண்ட் விபி சர் பங்காரதங்க ஆரே சரமோடிக்கு ஏஜே சார் மூஜிக்கு கேள்வா வங்க ಅಕ್ಕ ಯಾವಾಗ ಕೀಯ ಮದ್ವಿ ಪಡುಕೋಬೇಕ ಮುತ್ತೈದ ಪದವಿ ನಿನ ಮದ್ವಿ ಬೋಂದೇ ಉಣ್ಣಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳ ಭಾಗ್ಯನದು ನಾನು ಬಾಳುಗಳ ಗೊಂದಿ ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ತ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ಈ ತರ ಇಷ್ಟು ರಚನೆಗಳನ್ನ ಬರೆದಿದ್ರ ನೀವು ಹಾಡುಗಳನ್ನ ಬರೆದಿದ್ರ ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತೈತೆ ಇದನಕ ನಾ ಕುರಿಕಾಯಿ ಯುವಕರ ಅದನ್ನು ಯಾವ್ದಾರ ಒಂದು ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ ಇದ್ರ ಮೇಲೆ ನಮ್ದು ಒಂದು ಸೊಗಡು ಬರ್ದು ಬಿಡೋಣ ಅನ್ನೋ ಥರ ಒಂದು ಹವ್ಯಾಸ ನನಗೆ ಹತ್ತು ವರ್ಷದಿಂದ ಬರೆದಂಥ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದು ಐದ್ನೂರು ಆರುನೂರು ಆಗ್ಬೋದಕ್ಕೆ ನಾ ಬರ್ದಿದ್ದು ಎಂಟು ವರ್ಷದ ಸ್ಟ್ರಗಲ್ ಫೈನಂದಿದ ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡಿಕೊಂಡು ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರಾ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನಗೊಂದು ಒಂದು ಕುತೂಹಲ ಸರ್ ಏನು ಓದಿರೋದೇನು ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್. ಹಾ ಸರ್ ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ. ನಿಜ. ನಿಮ್ಮ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರಾ. ಥ್ಯಾಂಕ್ ಯು ಸರ್. ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು. ಹಾ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ? ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ. ಕಣ್ಣು ಹೊಡೆಯಾಕ ತಗೋತೀರಾ? ಹಾ ಸರ್ ಓಕೆ. ನಿನ್ನ ನೋಡಿ ಸರ್. ಹಾ. ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ. ಬೇಡ ಓಕೆ. ಓಕೆ ಸರ್. ಹಾ? ಒಂದೆರಡು ಲೈನ್ ಗಳನ್ನು ಮಾತ್ರ ಬರ್ತಿದೀನಿ ಸರ್. ಆಗ್ಲೇ ಆಗ್ಲೇ ಅಷ್ಟು ಫಾಸ್ಟ್ ಆಗಿ ಯಾರು ಮಾಡಕಾಗಲ್ಲ, ಆರಾಮ ಆಗಬೇಡಿ. ಬೆಂಗಳೂರಿಗೆ ಬಂದೀನಿ. ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ವೈದ ಬೈತೀನಿ ಕಪ್ಪ ಮಾತ್ರ ವೈದ ಬೈತೀನಿ ಜೋಡ ಇರ್ತಾರಲ್ಲ ನಮ್ಮ ಗುರುಗಳು ಆಹಾ ನಮ್ಮ ಗುರುಗಳು ಹುಟ್ಟೋದಕ್ಕ ಬಾಳುತ್ತ ಪದಗಳು ನಮ್ಮ ಜನಪದ ಪದಗಳು ನಾವು ಉತ್ತರ ಕರ್ನಾಟಕದವರು ಎಲ್ಲಿದ್ರು ಹುಲಿಗಳು ಲವ್ ಮಾಡಿರ ನಮ್ಮ ಬೈತಾಳ ಲವ್ ಮಾಡಿರ ನಮ್ಮ ಯು